ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಜಯಪ್ರಭಾ. ನಾನು ಹೋಓಪೊನೊಪೊನೊ ಹೀಲರ್. ನಿಮಗೆಲ್ಲರಿಗೂ Transquil Touch ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವಿವತ್ತು Angel Number 5555555555 ನಿಮಗೆ ಸಿಕ್ಕಿದ್ರೆ ಏನಿದ್ರದ್ದು ಮೀನಿಂಗ್ ಮತ್ತು ನೀವು ಏನು ಮಾಡಬೇಕು ಅಂತ ನೋಡೋಣ. ಈ ಏಂಜಲ್ ನಂಬರ್ ಸಿಕ್ಕಿದ್ರೆ ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಚೇಂಜಸ್ ಆಗ್ತಾ ಇದೆ ಅಥವಾ ಟ್ರಾನ್ಸ್ಫಾರ್ಮೇಶನ್ ಲೈಫಲ್ಲಿ ಆಗ್ತಾ ಇದೆ ಎಂದು ಅರ್ಥ. ನೀವು ನಿಮ್ಮ ಹಳೆಯ ಪ್ಯಾಟರ್ನಿಂದ ಹೊಸ ಪ್ಯಾಟರ್ನಿಗೆ ಹೋಗುವಂತಹ ಒಂದು ಅಪಾರ್ಚುನಿಟಿ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನೀವು ಬೇರೆ ಜಾಬಿಗೆ ಟ್ರೈ ಮಾಡ್ತಾ ಇದ್ದೀರಾ ತುಂಬ ಟೈಮಿಂದ, ಅದು ಆಗ್ತಾನೆ ಇರಲ್ಲ. ಹಾಗೆ ನಿಮಗೆ ಸಡನ್ ಆಗಿ ಒಂದು ಜಾಬ್ ಅಪಾರ್ಚುನಿಟಿ ಸಿಕ್ಕುತ್ತೆ. ಇದೇ ಥರ ನಿಮಗೆ ಫಾರಿನ್ಗೆ ಹೋಗೋ ಅಪಾರ್ಚುನಿಟಿ ಸಿಗ್ಬೋದು. ಹಾಗೆಯೇ ನಿಮ್ಮಲ್ಲಿ ನೀವು ಏನೋ ಒಂದು ಚೇಂಜಸ್ ತಂದುಕೊಳ್ಳುವಂತಹ ಅಪಾರ್ಚುನಿಟಿಯೂ ಆಗಿರಬಹುದು. ಇದು ನಿಮ್ಮ ಜಾಬ್ ಮಾತ್ರ ಅಲ್ಲದೆ ನಿಮ್ಮಲ್ಲಿರುವಂತಹ ಇಮೋಷನಲ್ ಬ್ಲಾಕೇಜಸ್ ಅನ್ನು, ಭಯವನ್ನು, ಇದೆಲ್ಲವನ್ನು ತೆಗೆದುಹಾಕಿ ನಿಮ್ಮ ಲೈಫಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ತರ್ತಾ ಇದೆ ಎಂದು ಅರ್ಥ. ನೀವು ನಿಮ್ಮ ಜೀವನದಲ್ಲಿ ಹೊಸ ಅನುಭವಗಳನ್ನು ಅನುಭವಿಸುತ್ತೀರಿ. ಅದಕ್ಕೆ ನಿಮಗೆ ಯೂನಿವರ್ಸ್ ಎಲ್ಲ ಸೌಕರ್ಯಗಳ ಜೊತೆಗೆ ಸಹಕರಿಸುತ್ತದೆ. ನೀವು ನಿಮ್ಮಲ್ಲಿ ಹೊಸ ಹವ್ಯಾಸಗಳನ್ನು ರೂಢಿಸಿಕೊಂಡು ನಿಮಗೆ ಹಲವಾರು ಅವಕಾಶಗಳನ್ನು ಆಕರ್ಷಿಸುವಂತಹ ಸಮಯ ಅಂತ ಹೇಳಬಹುದು. ನೀವು ಪರ್ಸನಲ್ ಆಗಿ ತುಂಬ ಕಾನ್ಫಿಡೆಂಟ್ ಇಂದ ಇದ್ದು ಭಯಗಳನ್ನೆಲ್ಲ ತೆಗೆದುಹಾಕಿ ನಿಮ್ಮ ಗೋಲ್ಸ್ ಅನ್ನು ಬೆನ್ನಟ್ಟಲು ಏಂಜಲ್ಸ್ಗಳು ಸಹಾಯ ಮಾಡುತ್ತಾರೆ ಎಂದು ಅರ್ಥ. ಈ ಏಂಜಲ್ ನಂಬರ್ ಅಂದ್ರೆ 5555555555 ತುಂಬಾ ಪವರ್ಫುಲ್ ವೈಬ್ರೇಷನ್ ಇರುವಂತಹ ನಂಬರ್ ಆಗಿದೆ. ಅಂದರೆ ಇದು ನಿಮ್ಮ ಬೆಳವಣಿಗೆಯ ಸಂಕೇತಗಳಲ್ಲಿ ಒಂದಾಗಿದೆ. ನೀವು ನಿಮ್ಮ ಆತ್ಮದ ಜೊತೆಗೆ ಜೀವನದ ಸನ್ನಿವೇಶಗಳನ್ನು, ಸಾಹಸಗಳನ್ನು, ಸವಾಲುಗಳನ್ನು ಎಲ್ಲ ಎದುರಿಸಿ ನಿಮಗೆ ಒಂದು ಜೀವನದ ಪಾಠವನ್ನು ಕಲಿಸಿ ನಿಮ್ಮಲ್ಲಿ ಒಂದು ರೂಪಾಂತರವನ್ನು ತರುತ್ತಿದೆ ಎಂದು ಈ ನಂಬರ್ ಹೇಳುತ್ತದೆ. ಈ ಏಂಜಲ್ ನಂಬರ್ ನಿಮಗೆ ಜೀವನದ ಪಾಠಗಳನ್ನು ಕಲಿಸಿ ಇಮೋಷನಲ್ ಫೀಲಿಂಗ್ಸ್ಗಳ ಮೂಲಕ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಹಳೆಯ ಆಘಾತಗಳು ಹಾಗೆಯೇ ಭಾವನಾತ್ಮಕ ಬ್ಯಾಗೇಜ್ಗಳನ್ನು ಗುಣಪಡಿಸಿ ಸ್ವಾಭಿಮಾನವನ್ನು ಕಲಿಸಿ ಸಂಬಂಧಗಳನ್ನು ಅರ್ಥ ಮಾಡಿಕೊಂಡು ಹೀಲ್ ಮಾಡಿಕೊಳ್ಳುವಂತಹ ಒಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದು.
ಇನ್ನು ಈ ಏಂಜಲ್ ನಂಬರ್ ನಿಮಗೆ ಸಿಕ್ಕಿದ್ರೆ ಏನ್ ಮಾಡಬೇಕು ಅಂತ ನೋಡೋಣ. ನೀವು ಮೊದಲು ನಿಮ್ಮ ಇಂಟ್ಯೂಷನ್ ಪವರ್ ಮೇಲೆ ನಂಬಿಕೆಯನ್ನ ಇಟ್ಕೊಳ್ಳಿ. ಹಾಗೆಯೇ ಪ್ರಾಮಾಣಿಕತೆಯಿಂದ ಇದ್ದು ನಿಮ್ಮ ಹಳೆಯ ಅಭ್ಯಾಸಗಳನ್ನೆಲ್ಲ ತೆಗೆದು ಹಾಕಿ, ಅಂದ್ರೆ negative beliefs, negative pattern, toxic ರಿಲೇಶನ್ಶಿಪ್ನ heal ಮಾಡ್ಕೊಳ್ಳಿ, ಅನ್ಹೆಲ್ದಿ ಹ್ಯಾಬಿಟ್ನೆಲ್ಲ ಬಿಟ್ಟು ಬಿಡಿ. ನೀವು ನಿಮ್ಮ ಕಂಫರ್ಟ್ ಝೋನ್ ಇಂದ ಹೊರಗೆ ಬಂದು ನಿಮ್ಮ ಹೊಸ ಸ್ಕಿಲ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಹಾಗೆಯೇ ಡೈಲಿ ರೊಟೀನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಈ ಏಂಜಲ್ಸ್ ನಂಬರ್ ನಿಮಗೆ ಹೇಳ್ತದೆ. ಅದೇ ತರ ಹೊಸ ಅವಕಾಶಗಳನ್ನು ಇಗ್ನೋರ್ ಮಾಡಬೇಡಿ. ನೀವು ನಿಮ್ಮ ಆಕ್ಷನ್ ತೆಗೆದುಕೊಂಡು ನಿಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ಳಿ. ಎಲ್ಲ ಚೇಂಜಸ್ ಕೂಡ ಆಗೋದು ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಳಿ. ಈ ಏಂಜಲ್ ನಂಬರ್ ನಿಮಗೆ ಪರ್ಸನಲ್ ಗ್ರೋತ್ಗೆ ತುಂಬಾ ಹೆಲ್ಪ್ ಮಾಡ್ತದೆ. ನೀವು ಯಾವುದೇ ಒಂದು ಒಳ್ಳೆಯ ಸಮಯಕ್ಕೆ ಕಾಯಬೇಡಿ, ಇದೇ ಒಂದು ಒಳ್ಳೆಯ ಸಮಯ ಅಂದುಕೊಂಡು ನಿಮ್ಮಲ್ಲಿ ನೀವು ಚೇಂಜಸ್ ತಂದುಕೊಳ್ಳಿ ಎಂದು ಏಂಜಲ್ಸ್ ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ Angels number 555555 4 times 5 ಸಿಕ್ಕಿದ್ರೆ ಏನ್ ಮೀನಿಂಗ್ ಮತ್ತೆ ಏನ್ ಮಾಡಬೇಕು ಅಂತ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆ ಸಿಗ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.